ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ವೇಸ್ಟ್ ಅಂತ ಬಿಸಾಡೋ ಅಂಥ ಈ ರೀತಿ ಡಬ್ಬಗಳನ್ನ ಯಾವ ರೀತಿ ಎಲ್ಲ ಯೂಸ್ ಮಾಡ್ಕೊಬೋದು ಅಂತ ನೋಡೋಣ ಬನ್ನಿ. ನಮಗೆ ಗಂಟೆಗಳಲ್ಲಿ ಮಾಡೋ ಕೆಲಸನೂ ನಿಮಿಷಗಳಲ್ಲಿ ಮುಗ್ದೋಗುತ್ತೆ ಫ್ರೆಂಡ್ಸ್ ಅಂತ ಯೂಸ್ಫುಲ್ ಟಿಪ್ಸ್ನ ತಂದಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ತೀರಾ ನೋಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡೋದನ್ನು ಮರಿಬೇಡಿ. ಈ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ಗಂಟೆಗಳಲ್ಲಿ ಮಾಡೋ ಕೆಲಸ ನಿಮಿಷಗಳಲ್ಲಿ ಮುಗ್ದೋಗುತ್ತೆ. ಅದರಲ್ಲಿ ಮೊದಲನೇ ಟಿಪ್ ಏನು ಅಂತ ನೋಡೋಣ ಬನ್ನಿ. ನಾವು ಮೊಟ್ಟೆ ಬೇಯಿಸಬೇಕಾದ್ರೆ ಖಾಲಿ ನೀರಲ್ಲಿ ನಾವು ಬೇಯಿಸೋಕೆ ಹೋಗ್ಬಾರ್ದು. ನೀಟಾಗಿ ಸಿಪ್ಪೆ ಸುಲಿಬೇಕು. ಬೆಂದ ಮೇಲೆ ನೀಟಾಗಿ ಬೆಂದಿದೆಯೋ ಇಲ್ಲೋ ಅಂತ ನಮಗೆ ಗೊತ್ತಾಗೋದು ಹೆಂಗೆ ಅಂದರೆ, ಸುಲಿಬೇಕಾದ್ರೆ ಸಿಕ್ಕಾಕ್ಕೊತಾ ಇರುತ್ತೆ, ಅದು ಎಗ್ ವೈಟು ನೀಟಾಗಿ ಬೆಂದಿರಲ್ಲ. ಆ ಥರ ಇದ್ದಾಗ ನೋಡಿ ಈ ಟಿಪ್ನ ಫಾಲೋ ಮಾಡಿ. ಬೇಯಿಸಬೇಕಾದ್ರೆ ಸ್ವಲ್ಪ ಒಂದು ಕಾಲು ಚಮಚದಷ್ಟು ಪುಡಿ ಉಪ್ಪು, ಹಾಗೆ ಇದು ವೈಟ್ ವಿನಿಗರು, ಅಡುಗೆಗೆ ಬಳಸುವಂಥ ವೈಟ್ ವಿನಿಗರು, ಅದನ್ನು ಒಂದು ಕಾಲು ಚಮಚದಷ್ಟು ಈ ನೀರಿಗೆ ಹಾಕ್ಬಿಟ್ಟು ಮೊಟ್ಟೆ ಯಾವ ಬೇಯಿಸ್ತಾ ಇರ್ತೀರಲ್ವ ಆ ಪಾತ್ರೆಗೆ ಹಾಕ್ಕೋಬೇಕು. ಈ ರೀತಿ ಹಾಕ್ಬಿಟ್ಟು ಫಸ್ಟು ಸ್ಟವ್ ಮೇಲೆ ಸ್ಟವ್ ಹಚ್ಬಿಟ್ಟು ಮೀಡಿಯಮ್ ಟು ಲೋ ಅಲ್ಲಿ ಒಂದು ಐದು ನಿಮಿಷ ನಾವು ಬೇಯಿಸಬೇಕಾಗುತ್ತೆ ಫ್ರೆಂಡ್ಸ್. ಫಸ್ಟಲ್ಲೇ ಸ್ಟಾರ್ಟಿಂಗಲ್ಲೇ ನಾವು ಹೈ ಫ್ಲೇಮ್ ಇಕ್ಕಿ ಬೇಯಿಸೋಕೆ ಹೋಗ್ಬಾರ್ದು, ಒಂದಕ್ಕೊಂದು ಟಚ್ಚಾಗಿ ಒಡೆದೋಗೋ ಚಾನ್ಸ್ ಇರುತ್ತೆ. ಒಂದು ಐದು ನಿಮಿಷ ನಾವು ಮೀಡಿಯಮ್ ಫ್ಲೇಮು ಹಾಗೆ ಒಂದು ಐದು ನಿಮಿಷ ಹೈ ಫ್ಲೇಮಲ್ಲಿ ಬೇಯಿಸಿದರೆ ತುಂಬ ಚೆನ್ನಾಗಿ ಮೊಟ್ಟೆ ಬೆಂದಿರುತ್ತೆ. ಇವಾಗ ಒಂದು ಹತ್ತು ನಿಮಿಷ ಆದಮೇಲೆ ನಾನು ಒಂದು ಪಾತ್ರೆಯಲ್ಲಿ ತಣ್ಣೀರು ಇಟ್ಕೊಂಡಿದ್ದೀನಿ ಒಂದು ಬಾಣಲೆಯಲ್ಲಿ. ನೋಡಿ, ಎಲ್ಲ ಬಾಣಲೆಯಲ್ಲಿ ನಾನು ತೆಗೆದು ಇಟ್ಕೊತಾ ಇದ್ದೀನಿ ಒಂದು ಪಾತ್ರೆಗೆ. ತಣ್ಣೀರಲ್ಲಿ ಒಂದು ಎರಡು ನಿಮಿಷ ಬಿಡಬೇಕಾಗುತ್ತೆ. ನಾವು ಬಿಸಿ ಇದ್ದಾಗೆ ಬಿಡ್ಸೋಕೆ ಹೋದರೆ ಸಿಪ್ಪೆ ಸರಿಯಾಗಿ ಬರೋದಿಲ್ಲ. ಸ್ವಲ್ಪ ಮೊಟ್ಟೆ ಒಂದೇ ಒಂದು ನಿಮಿಷ ಒಂದೆರಡು ನಿಮಿಷ ತಣ್ಣಗಾದಮೇಲೆ ಇವಾಗ ಬಿಡಿಸಿ ನೋಡಿಸ್ತೀನಿ ನೋಡಿ ನಿಮಗೆ ಎಷ್ಟು ಈಸಿಯಾಗಿ ಸಿಪ್ಪೆ ಒಂಚೂರು ಅಂಟ್ಕೊಂಡಿರಲ್ಲ, ಒಳಗಡೆ ಇರುವಂಥ ಮೊಟ್ಟೆನೂ ತುಂಬ ಹದವಾಗಿ ಬೆಂದಿರುತ್ತೆ ಫ್ರೆಂಡ್ಸ್. ನೋಡಿ ಸಿಪ್ಪೆ ಎಷ್ಟು ಈಸಿಯಾಗಿ ಬಂದುಬಿಡ್ತಾ ಇದೆ ಅಂತ. ನಾವು ಈ ರೀತಿ ಮೊಟ್ಟೆ ಬೇಯಿಸೋವಾಗ ಸ್ವಲ್ಪ ಉಪ್ಪು ಹಾಗೆ ವಿನಿಗರ್ ಹಾಕೋದ್ರಿಂದ ಸಿಪ್ಪೆ ಯಾವುದೇ ರೀತಿ ಕಷ್ಟಪಡಿದ್ರೆ ಒಂದೇ ಒಂದು ಸೆಕೆಂಡ್ಗೆ ನಾವು ಸಿಪ್ಪೆ ಸುಲ್ಕೊಂಡ್ಬಿಡ್ಬೋದು. ಕೆಲವೊಬ್ಬರಿಗೆ ಸಿಪ್ಪೆ ಸುಲಿಯೋದೇ ಕಷ್ಟ ಆಗ್ತಾ ಇರುತ್ತೆ, ಸಿಕ್ ಸರಿಯಾಗಿ ಸಿಪ್ಪೆ ಸುಲಿಯೋಕೆ ಆಗೋದೇ ಇಲ್ಲ. ಆ ಥರ ಇದ್ದಾಗ ಮತ್ತು ಒಳಗಡೆ ಸರಿಯಾಗಿ ಬೆಂದಿರೋದೇ ಇಲ್ಲ. ಆ ಥರ ಇದ್ದಾಗ ಈ ಟಿಪ್ನ ಫಾಲೋ ಮಾಡಿ, ಖಂಡಿತ ತುಂಬಾ ಯೂಸ್ ಆಗುತ್ತೆ. ನೋಡಿ, ಇನ್ನೂ ಒಂದು ಮೊಟ್ಟೆನ ನಾನು ಸುಲಿದು ತೋರಿಸ್ತಾ ಇದ್ದೀನಿ. ಬಾಳೆಹಣ್ಣು ಸಿಪ್ಪೆ ಯಾವ ರೀತಿ ಸುಲಿತೀವೋ ಅಷ್ಟೇ ಸುಲಭವಾಗಿ ಮೊಟ್ಟೆನ ಸುಲಿಬೋದು. ನೋಡಿ, ಯಾವುದೇ ರೀತಿ ಕಷ್ಟಪಡೋದೇ ಅವಶ್ಯಕತೆ ಇಲ್ಲ. ಮೇಲೆ ಸಿಪ್ಪೆ ನೀಟಾಗಿ ಬಂದುಬಿಡುತ್ತೆ, ಯಾವುದೇ ರೀತಿ ಅಂಟ್ಕೊಳೋದು ಇಲ್ಲ ಫ್ರೆಂಡ್ಸ್. ಟಿಪ್ ಇಷ್ಟ ಆದರೆ ಫಾಲೋ ಮಾಡಿ ನೀವು. ಅದೇ ರೀತಿ ಇನ್ನೂ ಒಂದು ಟಿಪ್ಪು ನಾನು ತೋರಿಸ್ತೀನಿ, ಇನ್ನೂ ಸುಲಭ ವಿಧಾನದಲ್ಲಿ ಮೊಟ್ಟೆನ ಯಾವ ರೀತಿ ಬಿಡಿಸ್ಬೋದು ಅಂತ. ಅದಕ್ಕೆ ನಾನು ಒಂದು ಸ್ಟೀಲ್ ಬೋ ಬಾಕ್ಸ್ ಏನಿದೆ, ಬಾಕ್ಸ್ ಆಗಲಿ ಇಲ್ಲ ಪ್ಲ್ಯಾಸ್ಟಿಕ್ದಾದರೂ ಪರವಾಗಿಲ್ಲ, ತೊಗೊಂಡು ಕ್ಯಾಪ್ ಹಾಕ್ಕೊಂಡು ಈ ರೀತಿ ಶೇಕ್ ಮಾಡಬೇಕು. ಒಂದು ಒಂದೆರಡು ಸೆಕೆಂಡು ಶೇಕ್ ಮಾಡಿದ ತಕ್ಷಣ ನೋಡಿ ಸಿಪ್ಪೆ ಎಲ್ಲ ಪುಡಿ ಪುಡಿ ಆಗಿದೆ. ಇದಂತೂ ತುಂಬಾ ಸುಲಭ, ಒಂದೇ ಒಂದು ಸೆಕೆಂಡ್ ವಿತಿನ್ ಸೆಕೆಂಡಲ್ಲಿ ನಾವು ಮೊಟ್ಟೆನ ಬಿಡಿಸ್ಕೊಬಿಡ್ಬೋದು. ನೋಡ್ತಾ ಇರ್ಬೋದು, ಯಾವುದೇ ರೀತಿ ಎಲ್ಲೇ ಕ್ರ್ಯಾಕ್ ಸಮೇತ ಆಗಿಲ್ಲ ಮೊಟ್ಟೆ, ಅಷ್ಟು ಸೂಪರಾಗಿ ನಾವು ಈಸಿಯಾಗಿ ಸುಲ್ಕೋಬೋದು ಫ್ರೆಂಡ್ಸ್. ಬೆಳಗ್ಗೆ ಹೊತ್ತು ನಮಗೆ ತುಂಬಾ ಬ್ಯುಸಿ ಇರುತ್ತೆ, ಮಕ್ಕಳು ಸ್ಕೂಲ್ಗಳಿಗೆ ಹೋಗಬೇಕು, ಸ್ಕೂಲು ಕಾಲೇಜ್ಗಳಿಗೆ, ಹಾಗೆ ಕೆ ಆಫೀಸ್ಗೆ ಹೋಗೋ ಅಂಥವ್ರು ಇರ್ತಾರೆ, ಅವ್ರಿಗೆಲ್ಲ ಈ ರೀತಿ ಸುಲಭ ಆಗಿರುವಂಥ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ನಮ್ಮ ಕೆಲಸಗಳು ತುಂಬಾ ಸುಲಭ ಆಗುತ್ತೆ. ಈ ರೀತಿ ಸಣ್ಣ ಪುಟ್ಟ ಟ್ರಿಕ್ಸ್ನ ನಾವು ಯೂಸ್ ಮಾಡೋದ್ರಿಂದ. ವಿಡಿಯೋ ಇಷ್ಟ ಆದರೆ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನೋಡಿ, ಎಲ್ಲೂ ಒಂದು ಚೂರು ಎಲ್ಲೂ ಕ್ರ್ಯಾಕ್ ಬಿಟ್ಟಿಲ್ಲ. ಹಾಗೆ ಒಳಗಡೆನೂ ಸಮೇತ ಎಷ್ಟು ಹದವಾಗಿ ಮೊಟ್ಟೆ ಬೆಂದಿರುತ್ತೆ, ಎಲ್ಲೂ ಒಂಚೂರು ಒಡೆದಿಲ್ಲ ಮೊಟ್ಟೆ, ನೋಡ್ತಾ ಇರ್ಬೋದು ನೀವು. ಈ ರೀತಿಯಾಗಿ ಮೊಟ್ಟೆ ಬೇಯಿಸೋವಾಗ ಈ ಟಿಪ್ನ ಫಾಲೋ ಮಾಡಿ ಖಂಡಿತ. ಈಗ ಎರಡನೇ ಟಿಪ್ ಏನು ಅಂತ ನೋಡೋಣ. ನಾವು ಚಾ ಚಪಾತಿ ಮಾಡ್ತಾ ಇರ್ತೀವಲ್ವ, ಈ ರೀತಿ ಚಪಾತಿ ಮಾಡುವಾಗ ಮೈದಾ ಹಿಟ್ಟನ್ನ ಈ ರೀತಿ ಕೈಯಲ್ಲಿ ಅದ್ಕೊಂಡು ನಾವು ಮಾಡ್ತಾ ಇರ್ತೀವಿ. ಅದರಿಂದ ಕೈ ಗಲೀಜಾಗುತ್ತೆ, ಕ ಅಲ್ಲಿ ಟ ಶೆಲ್ಫ್ ಸಮೇತ ಎಲ್ಲ ಹಿಟ್ಟೆಲ್ಲ ಚೆಲ್ಕೊಂಡು ತುಂಬ ಗಲೀಜಾಗ್ತಾ ಇರುತ್ತೆ, ನೋಡ್ಬೋದು. ನೋಡಿ, ಕೈಯೆಲ್ಲ ಗಲೀಜಾಗಿರುತ್ತೆ. ಮತ್ತು ಅಲ್ಲಿ ಮಾಡುವಂಥ ಜಾಗನೂ ಸಮೇತ ಈ ರೀತಿ ಚುಮುಕ್ಸ್ಕೊಳೋವಾಗೆಲ್ಲ ಆ ಕಡೆ ಈ ಕಡೆ ಎಲ್ಲ ಬಿದ್ದು ಗಲೀಜಾಗ್ತಾ ಇರುತ್ತೆ. ಇದ್ರ ಬದಲು ಮೈದಾ ಹಿಟ್ಟು ತುಂಬಾ ವೇಸ್ಟ್ ಆಗ್ತಾ ಇರುತ್ತೆ, ಹಾಗೆ ನಮಗೆ ಕೆಲಸನೂ ಜಾಸ್ತಿ. ಅದ್ರ ಬದಲು ಈ ಟಿಪ್ನ ಈಸಿಯಾಗಿ ನಾವು ಫಾಲೋ ಮಾಡ್ಬೋದು. ಅದಕ್ಕೆ ನಾನು ಈ ರೀತಿ ಖಾಲಿಯಾಗಿರುವಂಥ ಯಾವುದಾದ್ರೂ ಒಂದು ಡಬ್ಬಿನ ತೊಗೊಂಡು, ಇದು ಎಳ್ಳು ಬೆಲ್ಲ ತೊಗೊಂಡಿರೋವಂಥ ಖಾಲಿಯಾಗಿರುವಂಥ ಡಬ್ಬಿ, ಇದಕ್ಕೆ ನಾನು ನೀಟಾಗಿ ವಾಶ್ ಮಾಡಿಕೊಂಡು ಒಂದು ಸೂಜಿ ತೊಗೊಂಡು ಸ್ವಲ್ಪ ಬಿಸಿ ಮಾಡ್ಕೋಬೇಕಾಗುತ್ತೆ. ಸೂಜಿನ ಬಿಸಿ ಮಾಡಿಕೊಂಡು ಮೇಲೆ ಭಾಗದಲ್ಲಿ ಈ ರೀತಿ ಹೋಲ್ಸ್ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಹೋಲ್ಸ್ ಬೇಕೋ ಅಷ್ಟು ಹೋಲ್ಸ್ನ ನೀವು ಮಾಡ್ಕೋಬೋದು. ನಾನು ಈ ರೀತಿ ರೌಂಡ್ ಶೇಪಲ್ಲಿ ಹೋಲ್ಸ್ಗಳನ್ನ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈಗ ಹೋಲ್ಸ್ ಮಾಡಿದ್ದಾಗಿದೆ. ಈಗ ಈ ಡಬ್ಬಕ್ಕೆ ಮೈದಾ ಹಿಟ್ಟನ್ನ ತುಂಬ್ಕೋಬೇಕಾಗುತ್ತೆ. ನಾವು ಎಷ್ಟು ಯೂಸ್ ಮಾಡ್ತೀವಿ, ಎಷ್ಟು ತುಂಬ ಇದ್ರೂ ಏನೂ ಆಗೋದಿಲ್ಲ, ನಾವು ಎಷ್ಟು ದಿನ ಬೇಕಾದ್ರೂ ಯೂಸ್ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಆಗೋದಿಲ್ಲ. ನೋಡಿ, ತುಂಬ ಹಾಕ್ಬಿಟ್ಟು ಈ ರೀತಿ ಕ್ಯಾಪ್ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಮೈದಾ ಗೋಧಿ ಹಸಿಟ್ಟು ಕಲಿಸ್ಕೊಂಡಿರ್ತೀವಲ್ಲ, ಅದರಲ್ಲಿ ಒಂದು ಉಂಡೆನ ತೊಗೋಬೇಕು. ನೋಡಿ, ತೊಗೊಂಡು ಎಷ್ಟು ಈಸಿಯಾಗಿ ಈ ಥರ ಸ್ಪ್ರಿಂಕಲ್ ಮಾಡಿದ್ರೆ, ಈ ಥರ ಪ್ರೆಸ್ ಮಾಡಿದ ತಕ್ಷಣವೇ ಹಿಟ್ಟು ಮೈದಾ ಹಿಟ್ಟು ಬರ್ತಾ ಇರುತ್ತೆ. ನಾವು ಯಾವುದೇ ರೀತಿ ಪ್ರೆಷರ್ ಕೊಟ್ಟು ಕೈಯಲ್ಲಿ ಎತ್ಕೊಂಡು ಕೈಯೆಲ್ಲ ಗಲೀಜು ಮಾಡಿಕೊಂಡು ಅಕ್ಕಪಕ್ಕ ಎಲ್ಲ ಗಲೀಜು ಮಾಡ್ಕೊಂಡು ಮಾಡೋ ಅವಶ್ಯಕತೆ ಇಲ್ಲ. ಇದು ತುಂಬಾ ಯೂಸ್ ಆಗುತ್ತೆ, ನನಗಂತೂ ತುಂಬಾ ಇಷ್ಟ ಆಗಿರೋವಂಥ ಟಿಪ್ಪು ಅಂತಲೇ ಹೇಳ್ಬೋದು. ನೋಡಿ, ತುಂಬ ಸುಲಭವಾಗಿ ನಾವು ಎಷ್ಟು ಬೇಕೋ ಅಷ್ಟು ವೇಸ್ಟು ಆಗೋದಿಲ್ಲ ಹಿಟ್ಟು, ಎಷ್ಟು ಬೇಕೋ ಅಷ್ಟು ನಾವು ಹಾಕ್ಕೊಂಡು ಈ ರೀತಿ ಚಪಾತಿಗಳ್ನ ಹೊಸ್ಕೋಬೋದು. ಎಷ್ಟು ಚಪಾತಿ ಬೇಕಾದರೂ ನಾವು ಫಟಾಫಟ್ ಅಂತ ಮಾಡ್ಕೊಬಿಡ್ಬೋದು ಫ್ರೆಂಡ್ಸ್. ತುಂಬಾ ಸುಲಭ ಅಲ್ವಾ? ನೀವು ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ, ಟಿಪ್ ಇಷ್ಟ ಆದರೆ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ಇವಾಗ ಚಪಾತಿನೇ ಆಗಲಿ, ಇಲ್ಲಾಂದರೆ ತರಕಾರಿ ಎಲ್ಲ ಕಟ್ ಮಾಡೋವಾಗ ಈ ಚಾಪಿಂಗ್ ಬೋರ್ಡನ್ನ ಯೂಸ್ ಮಾಡ್ತಾ ಇರ್ತೀವಿ. ನಾನು ಇಲ್ಲಿ ಚಪಾತಿ ಒಸೆಯೋದ್ರಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಒಸೆಯೋವಾಗೆ ಆಗಲಿ, ಇಲ್ಲ ನಾವು ತರಕಾರಿ ಕಟ್ ಮಾಡೋವಾಗ ಈ ಆ ಕಡೆ ಈ ಕಡೆ ಈ ರೀತಿ ಶೇಕ್ ಆಗ್ತಾ ಇರುತ್ತೆ ಬೋರ್ಡು. ಆ ಥರ ಆಗಬಾರ್ದು ಅಂದ ಅಂದರೆ ಏನು ಮಾಡಬೇಕು ಅಂತ ನೋಡೋಣ ಬನ್ನಿ. ನೋಡಿ, ಶೇಕ್ ಆಗ್ತಾ ಇದೆಯಲ್ವ, ಇದನ್ನು ಯಾವ ರೀತಿ ತಡೆಗಟ್ಬೋದು ಅಂತ ನೋಡೋಣ. ಮೊದಲಿಗೆ ನೋಡಿ, ಈ ಡಬಲ್ ಸೈಡೆಡ್ ಗಮ್ ಟೇಪ್ ಬೇಕಾಗುತ್ತೆ ಇದಕ್ಕೆ. ಇದನ್ನು ಒಂದು ನಾಲ್ಕು ಪೀಸಷ್ಟು ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ನಾಲ್ಕು ಪೀಸ್ ಕಟ್ ಮಾಡ್ಕೊತಾ ಇದ್ದೀನಿ. ನಾಲ್ಕು ಮೂಲೆಯಲ್ಲೂ ಅಂಟಿಸ್ಬೇಕಾಗುತ್ತೆ. ಈ ರೀತಿ ಡಬಲ್ ಸೈಡ್ ಗಮ್ ಟೇಪ್ನ ತೊಗೊಂಡು ಚಾಪಿಂಗ್ ಬೋರ್ಡ್ ಏನಿದೆಯಲ್ವ ಹಿಂದೆ ಬದಿಗೆ, ನೀವು ಯಾವುದು ಮಣೆ ಆದರೂ ಯೂಸ್ ಮಾಡಿ, ಇಲ್ಲ ಚಾಪಿಂಗ್ ಬೋರ್ಡ್ ಆದರೂ ಯೂಸ್ ಮಾಡಿ, ಯಾವುದಾದ್ರೂ ಪರವಾಗಿಲ್ಲ. ಈ ರೀತಿ ಶೇಕ್ ಆಗ್ತಾಯಿದೆ ಅಂತಂದರೆ ನೋಡಿ, ನಾಲ್ಕು ಸೈಡ್ಗೂ ಈ ಟೇಪ್ಗಳನ್ನ ಅಂಟಿಸ್ಕೊತಾ ಇದ್ದೀನಿ ನಾನು. ಈ ರೀತಿ ಮಾಡೋದ್ರಿಂದ ಯಾವುದೇ ರೀತಿ ಶೇಕ್ ಆಗೋದಿಲ್ಲ, ಹಾಗೆ ನಮ್ಮ ಕೆಲಸಗಳು ಬೇಗ ಫಟಾಫಟ್ ಅಂತ ಆಗೋಗುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ಆದಮೇಲೆ ಮೇಲೆ ಪೇಪರ್ ಏನಿದೆ ಅದನ್ನು ತೆಕ್ಕೊಬಿಡಬೇಕು. ನಾಲ್ಕು ಸೈಡಲ್ಲೂ ಅದು ಗಮ್ ಮೇಲೆ ಇರೋವಂಥ ಪೇಪರ್ನ ತೆಕ್ಕೊಂಬಿಟ್ಟು ನೋಡಿ ಇವಾಗ ಫ್ಲೋರ್ಗೆ ಅಂಟಿಸ್ಕೋಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ನಮ್ಮ ಕೆಲಸಗಳು ತುಂಬಾ ಬೇಗ ಆಗೋಗುತ್ತೆ ಫ್ರೆಂಡ್ಸ್. ಈ ರೀತಿ ಅಂಟಿಸ್ಕೊಂಡಾದಮೇಲೆ ಇವಾಗ ನೋಡ್ತಾ ಇರ್ಬೋದು, ಇವಾಗ ಇನ್ನೊಂದು ಚಪಾತಿ ಮಾಡಿ ತೋರಿಸ್ತೀನಿ ನಿಮಗೆ. ಯಾವುದೇ ರೀತಿ ಶೇಕ್ ಆಗೋದೇ ಇಲ್ಲ. ಟೇಬ್ ಇದು ಚಾಪಿಂಗ್ ಬೋರ್ಡು ತುಂಬ ಗ್ರಿಪ್ಪಾಗಿ, ಯಾಕಂದರೆ ಗಮ್ ಹಾಕಿರೋದ್ರಿಂದ ತುಂಬ ಗ್ರಿಪ್ಪಾಗಿರುತ್ತೆ. ತಿರ್ಗಾ ನಾವು ತೆಗಿಯಬೇಕಾದ್ರೂ ಆರಾಮ್ಸೆ ತೆಗಿಬೋದು, ಯಾವುದೇ ಕಷ್ಟ ಏನಿರೋದಿಲ್ಲ ಫ್ರೆಂಡ್ಸ್. ಟ್ರೈ ಮಾಡಿ ನೋಡಿ. ನೋಡಿ, ಶೇಕ್ ಆಗ್ತಾಯಿಲ್ಲ. ಈ ರೀತಿ ಮಾಡಿಕೊಂಡ್ರೆ ನಮ್ಮ ಈ ರೀತಿ ನಾವು ಅಡುಗೆ ಮಾಡುವಾಗ ಸಣ್ಣ ಪುಟ್ಟ ಟಿಪ್ಸ್ಗಳ್ನ ನಾವು ಫಾಲೋ ಮಾಡೋದ್ರಿಂದ ನಮ್ಮ ಕೆಲಸಗಳು ಗಂಟೆಗಳಲ್ಲಿ ಮಾಡುವಂಥ ಕೆಲಸ ನಿಮಿಷಗಳಲ್ಲಿ ಮಾಡಿ ಮುಗಿಸ್ಬಿಡ್ಬೋದು ಫ್ರೆಂಡ್ಸ್. ಅಷ್ಟು ಸುಲಭ ಆಗುತ್ತೆ. ಖಂಡಿತ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೇನಾದರೂ ನಾನು ತೋರಿಸಿರೋವಂಥ ಎಲ್ಲ ಟಿಪ್ಸಲ್ಲೂ ಯಾವುದಾದ್ರೂ ಒಂದು ಟಿಪ್ಪಾದರೂ ನಿಮ್ಗೆ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಓಕೆ ಮಾಡ್ಕೊಳ್ಳಿ. ಅದರಿಂದ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲೇ ಬರುತ್ತೆ ಫ್ರೆಂಡ್ಸ್. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವ್ರಿಗೂ ಉಪಯೋಗ ಆಗ್ಬೋದು. Thank you so much.